ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನೋಡಿ, ಇಷ್ಟವಾದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ರಂಗನಾಥ್ ಇದ್ಕೊಂಡು, ಏನೇ ಅವರು ಅವಳು ಕೂಡ ಹೆಂಡ್ತಿ ಕೂಡ ಹೋಗ್ತಿದ್ದಾಳ ಅಂತ ಕೇಳ್ತಾನೆ. ಇಲ್ಲ ರೀ, ಕಾರ್ ಹತ್ತಿಸ್ಬಿಟ್ಟು ಬರ್ತಾಳೆ ಅಂತ ಹೇಳ್ತಾನೆ ಶಾಂತಿ. ಮೀನಾ ಇದ್ಕೊಂಡು, ಅತ್ತೆ ಕ್ಯಾಬ್ ಬೇಕಾಗಿದ್ದರೆ ಇವ್ರಿಗೆ ಹೇಳಿದರೆ ಇವರೇ ಹೋಗ್ತಾ ಇದ್ರು ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ಶಾಂತಿ, ಹ್ಞೂ ಹ್ಞೂನಮ್ಮ, ನನ್ನ ಮಗ ಬೆಳಗ್ಗೆ ಎದ್ಬಿಟ್ಟು ನನ್ನ ಮಗನ ಅದೃಷ್ಟ ಎಲ್ಲ ನಿನ್ನ ಗಂಡನ ಕೈಗೆ ಕೊಟ್ಬಿಡ್ತಾರೆ, ಹೋಗಿ ಹೋಗಿ ಕಾಫಿ ತಗೊಂಬಾ ಅಂತ ಹೇಳ್ತಾಳೆ ಶಾಂತಿ. ಹೋಗಮ್ಮ ನೀವು ಹೋಗು, ಇಲ್ಲ ಅಂದರೆ ಇವಳು ನಿನ್ನೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತಾಳೆ. ಅತ್ತೆ ಮೇಲಿನ ಕೋಪ ಕತ್ತಿ ಮೇಲೆ ಅಂದ್ಕೊಂಡಿದ್ದೆ, ಸೊಸೆ ಮೇಲಿನ ಕೋಪ ಅದು ನಿನ್ನ ಮೇಲೆ, ಹೋಗಮ್ಮ ಅಂತ ಹೇಳ್ತಾನೆ ರಂಗನಾಥ್. ಶ್ರುತಿ ರವಿ ಇಲ್ಲಿ ತೋರಣ ಕಟ್ತಾ ಇರ್ತಾರೆ. ಶ್ರುತಿ ಬೇಗ ಬೇಗ ಕಟ್ಟು, ಇಲ್ಲ ಅಂತಂದರೆ ಟೈಮ್ ಆಗುತ್ತೆ ಅಂತ ಹೇಳ್ತಾನೆ ರವಿ. ಹ್ಞೂನಪ್ಪ, ನಾನು ಸೌಟಿಡ್ಕೊಂಡು ಹೋಟ್ಲಲ್ಲಿ ಕೆಲಸ ಮಾಡ್ದಂಗಲ್ಲ ಅಂತ ಹೇಳ್ತಾಳೆ ಶ್ರುತಿ. ಆಗ ರವಿ ಇದ್ಕೊಂಡು, ಹೌದು ನೀನು ಡಬ್ಬಿಂಗ್ ಮಾಡಿ ಮಾಡಿ ಮಾತಾಡ ಮಾತಾಡಿ ಮಾತಾಡಿನೇ ಮನೆ ಕಟ್ಬಿಡ್ತೀಯ ಅಂತ ಹೇಳ್ತಾನೆ ರವಿ. ಈ ಕಡೆ ಸೂರ್ಯ ಬಂದು ಬೇಗ ಬೇಗ ಮಾಡೋ ರವಿ ಅಂತ ಹೇಳ್ತಾನೆ. ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾ ಬಾರೆ ಅಂತ ಕರೀತಾರೆ. ಏನು ಸೂರ್ಯ ಇನ್ನೂ ರೆಡಿ ಆಗಿಲ್ವಾ ನೀನು ಅಂತ ಕೇಳ್ತಾನೆ ರಂಗನಾಥ್. ಅಪ್ಪ ಕೊಟ್ಟಿದ್ಲಲ್ಲ ನೂರು ಮೀಟ್ರದ್ದು ಎನ್ನ ಎಲ್ಲ ಒಂದೊಂದು ಒಂದೊಂದು ಕಡೆ ಇದೆ, ಹೋಗಿ ತೊಗೊಂಬರ ಬಡ್ಕಿ ಸಾಕು ಸಾಕಾಗೋಯ್ತಪ್ಪ ಅಂತ ಹೇಳ್ತಾನೆ ಸೂರ್ಯ. ಮೀನಾ ಬಾರಮ್ಮ ಜಲ್ದಿ ಬಂದೇರಿ, ಲಿಸ್ಟಲ್ಲೆಲ್ಲ ಕೊಟ್ಟಿರೋದು ತಂದಿದ್ದೀನಿ ನೋಡು, ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಬಿಡು ಅಂತ ಹೇಳ್ತಾನೆ ಸೂರ್ಯ. ಬಿಡ್ರಿ, ಲಿಸ್ಟಲ್ಲಿರೋದೆಲ್ಲ ಕ ತಂದಿದ್ದರೆ ಕರೆಕ್ಟಾಗಿ ಇರುತ್ತೆ, ನೀವು ಹೋಗಿದ್ರಲ್ಲ ತಂದಿದ್ದೀರಲ್ಲ ಬಿಡ್ರಿ ಅಂತ ಹೇಳ್ತಾಳೆ ಶ್ ಮೀನಾ. ಅಯ್ಯೋ ಒಂದು ಕಿತ್ತ ನೋಡ್ಕೊಂಬಿಡಮ್ಮ ಪೂಜೆ ಟೈಮ್ಗೆ, ಆಮೇಲೆ ಅದಿಲ್ಲ ಇದಿಲ್ಲ ಅಂತ ಹೇಳ್ಬೇಡ ನನಗೆ ಅಂತ ಹೇಳ್ತಾಳೆ. ಸರಿ ರೀ ಆಮೇಲೆ ನೋಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಏನಮ್ಮ ಇದು, ನಾನು ವರಲಕ್ಷ್ಮಿ ರೆಡಿ ಮಾಡು ಅಂತಂದರೆ ಇವರೇ ರೆಡಿಯಾಗಿ ಬಂದ್ಬಿಟ್ಟಿದ್ದಾಳೆ, ಅತ್ ಅತ್ತೆನ ರೆಡಿ ಮಾಡ್ಕೊಂಡು ಕರ್ಕೊಂಬರಕ್ಕೆ ಹೋಗಿದ್ಲಾ ಅಂತ ಹೇಳ್ತಾನೆ ರಂಗನಾಥ್. ಇಲ್ಲ ರೀ, ನಾನು ರೆಡಿಯಾಗಿ ರೆಡಿ ಮಾಡ್ತೀನಿ ಬಾ ಅಂತ ರೋಹಿಣಿನೇ ಕರ್ಕೊಂಡೋಗಿತ್ತು ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಅತ್ತೆ ಅಲಂಕಾರ ಮಾಡಿಸ್ಕೊಳ್ಳಿ ಅಂತ ನೀನೇ ತಾನೇ ಹೇಳಿದ್ದು, ನೀನೇ ಬೇಡ್ಕೊಂಡಿದ್ದು ತಾನೇ ಅಂತ ಹೇಳ್ತಾಳೆ ಶಾಂತಿ. ಆಗ ಶ್ರುತಿ ನಗ್ತಾ ಇರ್ತಾಳೆ. ಯಾಕೆ ಶ್ರುತಿ ನಗ್ತಾ ಇದೀಯಾ ಅಂತ ಕೇಳ್ತಾಳೆ ಶಾಂತಿ. ಏನಿಲ್ಲ ಅತ್ತೆ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅದಕ್ಕೆ ನಗ್ದೆ ಅಂತ ಹೇಳ್ತಾಳೆ. ತುಂಬ thanks ಅಮ್ಮ ಅಂತ ಹೇಳಿ ಶಾಂತಿ ಅಲ್ಲಿಂದ ಬಾಮ್ಮ ರೋಹಿಣಿ ಅಂತ ಕರ್ಕೊಂಡು ರೋಹಿಣಿ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ ಶಾಂತಿ. ಅಲ್ಲಮ್ಮ ಶ್ರುತಿ, ನೀನು ಅವಳು ನೋಡಿ ನಕ್ಕಿದ್ರೆ ಅವಳು ನೀನು ಚೆನ್ನಾಗಿದ್ದೀಯಾ ಅಂತ ಹೇಳಿದೀಯಾ ಅಂತಲೇ ಅವಳು ತಿಳ್ಕೊಂಡಿದ್ದಾಳಮ್ಮ ಅಂತ ಹೇಳ್ತಾನೆ ರಂಗನಾಥ್. ಅಲ್ಲೇ ನಿಂತಿದ್ದ ಸೂರ್ಯನಿಗೆ ರೆಡಿಯಾಗಿ ಬಾ ಹೋಗಪ್ಪ ಅಂತ ಹೇಳ್ತಾನೆ ರಂಗನಾಥ್. ಹಾಗೆ ಅಲ್ಲಿಗೆ ಸೂರ್ಯ ಬಂದು, ಅಯ್ಯಪ್ಪ ಯಪ್ಪ ಏನಪ್ಪ ಇದು, ವರ ಕೊಡೋ ಲಕ್ಷ್ಮಿಗೆ ಶಾಪ ಕೊಟ್ಬಿಟ್ಟವಳು, ಹುಷಾರಾಗಿರಬೇಕು ಅಂತ ಹೇಳ್ತಾನೆ ಸೂರ್ಯ. ಮಾಡಿ ಮಾಡಿ ಲಕ್ಷ್ಮೀದೇವಿ ಲೈಫ್ಗೆ ಬೇಕಾಗಿರೋಳು. ತಪ್ಪು ಗಿಪ್ಪು ಮಾಡಿಬಿಟ್ರೆ ಚಿಂದಿ ಚಿತ್ರಾನ್ನ ಗೊತ್ತಿದೆಯಲ್ಲ ಅಂತ ಹೇಳ್ತಾನೆ ಸೂರ್ಯ. ನಮ್ಗೆ ಗೊತ್ತಿಲ್ಲ, ಮಾಡಲ್ಲ ಅಂತ ಹೇಳಿದೆ, ಆದ್ರೂ ನಾವೇ ಮಾಡಬೇಕು ಅಂತ ಹಠ ಮಾಡಿ ಹಿಡಿದ್ರಲ್ಲ. ಹೌದು ಸೂರ್ಯ ಅವರೇ, ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ಇವ್ರಿಗೆ ಗೈಡ್ ಮಾಡಿದೆ, ಆದರೂ ನಮಗೆ ಬರ್ತಾ ಇಲ್ಲ ಅಂತ ಹೇಳ್ತಾಳೆ ಶ್ರುತಿ. ಅಲ್ಲ, ಕೈಲಾಸಕ್ಕೆ ಬಣ್ಣ ಬಳಿಯೋ ಶಕ್ತಿ ಇದೆ ನನಗೆ ಅಂತ ಹೇಳ್ದೆಯಲ್ಲ, ಒಂದು ಕಳಸ ಇಡೋಕ್ಕೆ ಬರಲ್ಲೇನಮ್ಮ ನಿನಗೆ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ರೋಹಿಣಿ ಇದ್ಕೊಂಡು, ಅತ್ತೆ ಮಲೇಷ್ಯಾದಲ್ಲಿ ಇದೆಲ್ಲ ಇರಲಿಲ್ಲ, ನನಗೆ ಹೇಗೆ ಗೊತ್ತಾಗಬೇಕು ಹೇಳಿ ಇದೆಲ್ಲ ಮಾಡೋದು ಅಂತ ಹೇಳ್ತಾಳೆ ರೋಹಿಣಿ. ಪಾಪ ನಿಮ್ಮ ತಾಯಿ ಬೇರೆ ಬಕೆಟ್ ಬಕೆಟ್ ರಕ್ತ ಕಾರಿ ಸತ್ತೋಗಿದ್ದಾರೆ ಅಂತ ಹೇಳಿದ್ರಿ ಅಂತ ಹೇಳ್ತಾಳೆ ಶ್ರುತಿ. ಶ್ರುತಿ, ಈ ಥರ ಎಲ್ಲ ಮಾತಾಡಬೇಡ್ರಿ, ಹಬ್ಬದ ದಿವಸ ಈ ಥರ ಮಾತಾಡ್ತಾರಾ ಅಂತ ಕೇಳ್ತಾಳೆ ರೋಹಿಣಿ. ಅಲ್ಲ ಮೀ ರೋಹಿಣಿ ಅವರೇ, ನೀವೇ ಹೇಳಿದ್ದಿದ್ದು ಅಂತ ಹೇಳ್ತಾಳೆ ಶ್ರುತಿ. ಆಗ ಹ್ಞೂ ನಾನೇ ಹೇಳಿದ್ದು, ಆದರೆ ಈ ಥರ ಹೇಳಿದ್ರೆ ಹಬ್ಬದ ದಿನ ತುಂಬ ನೋವಾಗುತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಶ್ರುತಿ ಇದ್ಕೊಂಡು ಸಾರಿ ಕೇಳ್ತಾಳೆ. ಅತ್ತೆ ಯೂಟ್ಯೂಬ್ ನೋಡಿಕೊಂಡು ಮಾಡ್ಬೋದು ಅಂತ ಅಂದ್ಕೊಂಡೆ, ಇಬ್ಬರ ಕೈಯಲ್ಲೂ ಆತಿಲ್ಲ ಅತ್ತೆ ಅಂತ ಹೇಳ್ತಾಳೆ ಶ್ರುತಿ. ಅಯ್ಯೋ ಪಾಪ, ನಿಮ್ಮ ಮನೇಲೆಲ್ಲ ಕೈಗೊಂಡಾಲು ಕಾಲ್ಗೊಂಡಾಲು ಅಂತ ಇಕ್ಕೊಂಡು ಬೆಳೆದವ್ರು ನೀವು, ಹೋಗ್ಲಿ ಬಿಡಮ್ಮ, ನಿಮ್ಮ ಕೈಲಿ ಬತ್ತೈತೆ ಅಂತ ಹೇಳ್ತಾಳೆ ಶಾಂತಿ. ಮೀನಾ ನೀನೇ ಇದೆಲ್ಲ ಮಾಡಿಬಿಡೆ ಅಂತ ಹೇಳ್ತಾಳೆ ಶಾಂತಿ. ಏಯ್, ಬೆಳಗ್ಗಿನಿಂದ ಆ ಮಗ ಕೆಲಸ ಜಾಸ್ತಿ ಮಾಡ್ತಾನೇ ಇದ್ದಾಳೆ, ಏನೇ ನಿಮ್ಗೊಂದು ಪೂಜೆ ಪುನಸ್ಕಾರ ಅನ್ನೋದು ಮಾಡೋಕ್ಕೆ ಬರಲ್ವಾ ಅಂತ ಕೇಳ್ತಾನೆ ರಂಗನಾಥ್. ಅಯ್ಯೋ, ಬೆ ಅವಳೊಬ್ಬಳೇ ಮಾಡಿಲ್ಲ ಬೆಳಗ್ಗಿನಿಂದ, ನನ್ನ ಮಗನೂ ಕೂಡ ರವಿನೂ ಕೂಡ ಅಡುಗೆ ಮನೆಯಲ್ಲಿ ಸಹಾಯ ಮಾಡಿದ್ದಾನೆ ಅಂತ ಹೇಳ್ತಾಳೆ ಶಾಂತಿ. ಅಮ್ಮ, ನಾನು ರಾಮನಿಗೆ ಅಳಿಲು ಸೇವೆ ಮಾಡ್ದಂಗೆ ಒಂದು ಚಿಕ್ಕ ಸಹಾಯ ಮಾಡಿದೆ ಅಷ್ಟೇ ಅಮ್ಮ ಅತ್ತಿಗೆಗೆ, ಅತ್ತಿಗೆನೇ ಎಲ್ಲ ಮಾಡಿಕೊಂಡ್ರು ಅಂತ ಹೇಳ್ತಾನೆ ರವಿ. ಸರಿ ಬಿಡ್ರಪ್ಪ, ಹೀಗೆ ಮಾತಾಡ್ಕೊಂಡಿದ್ರೆ ಪೂಜೆಗೆ ಟೈಮ್ ಆಗ್ಬಿಡ್ತೈತೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಮೀನಾ ಎತ್ಕೊಂಡು, ಮಾವ ಎಲ್ಲ ಕೆಲಸ ಮುಗ್ದಿದೆ, ದೇವ್ರಿಗೆ ನೈವೇದ್ಯ ಕೂಡ ಮಾಡಿದ್ದೀನಿ, ಎಲ್ಲ ಕೆಲಸ ಮುಗಿಸಿದ್ದೀನಿ ಮಾವ, ನಾನು ದೇವ್ರಿಗೆ ಅಲಂಕಾರ ಕೂಡ ನಾನೇ ಮಾಡ್ತೀನಿ ಬಿಡಿ ಮಾವ ಅಂತ ಹೇಳ್ತಾಳೆ ಮೀನಾ. ಅಲ್ಲ ತಾಯಿ ಅಂದರೆ ಪರವಾಗಿಲ್ಲ ಮಾವ ಮಾಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ, ನಾನು ಬರ್ತೀನಿ ಮೀನಾ, ಅವರಿಬ್ಬರನ್ನೂ ಸ್ವಲ್ಪ ಸೈಡ್ ಕಳಿಸು, ನಾನು ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಅಪ್ಪ, ವರಲಕ್ಷ್ಮಿ ರೆಡಿ ಆಯಿತು, ಹೇಗಿದೆ ಹೇಳು? ಅದ್ಭುತ ಕಣಯ್ಯ. ಮೀನಾ, ನಿನ್ನ ಕೈಯಲ್ಲಿ ಒಂದು ಅದೃಷ್ಟನೇ ಇದೆ ಅಮ್ಮ. ಯಾವ ಕೆಲಸ ಮಾಡಿದ್ರೂ ಅಚ್ಚುಕಟ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ರಂಗನಾಥ್. ಆಗ ಶ್ರುತಿ ಇದ್ಕೊಂಡು, ಹೌದು ಮೀನವರೇ, ನೀವು ಕೈ ಹಾಕಿದ ಕೆಲಸ ತುಂಬ ನೀಟಾಗಿ ಸುಂದರವಾಗಿ ಕಾಣಿಸ್ತೈತೆ, ನೀವು ಕೈ ಹಾಕಿದ್ರೆ ಫೈನಲ್ ಟಚ್ ಕೊಟ್ಟಂಗಿರುತ್ತೆ ಅಂತ ಹೇಳ್ತಾಳೆ ಶ್ರುತಿ. ಆಗ ಶಾಂತಿ, ಮುಗೀತಾ ಹೊಗ್ಲಿತ್ತು ಅಂತ ಕೇಳ್ತಾಳೆ. ರೋಹಿಣಿ, ಬಾಮ್ಮ ಕೈ ಮುಕ್ಕೊಂಡು ಕಳಸಕ್ಕೆ ಪೂಜೆ ಶುರು ಮಾಡು ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಆಗ ರಂಗನಾಥ್, ಲೇ ನೀ ಮಾಡಿದ ಸರಿನೇನೆ, ರೆಡಿ ಮಾಡಿದ್ದೆಲ್ಲ ಅವಳು ಮೀನಾ, ಈಗ ಇವಳ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದೀಯಲ್ಲೇ, ನೀನು ಮಾಡೋದು ಸರಿನಾ ಅಂತ ಕೇಳ್ತಾನೆ ರಂಗನಾಥ್. ರೋಹಿಣಿ ಮನೆ ದೊಡ್ಡ ಸೊಸೆ ರೀ, ಅವಳು ಮಾಡಿದ್ರೆ ಮನೆಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾಳೆ ಶಾಂತಿ. ಆಗ ನೋಡೋಕ್ಕೋದ್ರೆ ಮೀನಾ ಮೊದಲನೇ ಸೊಸೆ, ಈ ಮನೆಗೆ ಮೊದಲು ಬಂದಿತ್ತು ಮೀನಾ, ಅವಳ ಕೈಗೆ ಮೊದಲು ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಾನೆ ರಂಗನಾಥ್. ಆಗಲ್ಲ ರೀ, ಇದು ಹೆಣ್ಮಕ್ಳ ವಿಷಯ, ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರಿ ಸ್ವಲ್ಪ. ಅದೇನು ಗೊತ್ತಾಗಲ್ಲ ನನಗೆ? ಹೋಮ ಹವನ ಮಾಡಿದಾಗ ಪೂರ್ಣ ಫಲ ಸಿಕ್ಕೋದು ಅವ್ರಿಗೆ, ನೀನು ಹೋಮ ಹವನ ಮಾಡಿ ಪೂರ್ಣ ಫಲ ಬೇರೆಯವ್ರಿಗೆ ಕೊಡಬೇಕಾ, ಏನೇ ನೀನು ಹೇಳ್ತಿರೋದು ಅಂತ ಹೇಳ್ತಾನೆ ರಂಗನಾಥ್. ಮಾವ ಮೂವರು ಸೇರ್ಕೊಂಡು ಮಾಡ್ತೀರಿ, ಒಪ್ಕೊಳ್ಳಿ ಮಾವ ಅಂತ ಕೇಳ್ತಾಳೆ ಮೀನಾ. ನಮ್ಮ ನೀನು ಆದರೂ ಒಬ್ಬರು ಮಾಡೋದು ಸರಿ ಬರಲ್ಲಮ್ಮ, ನೀನು ಹೇಳಿದ್ದು ನಾನು ಒಪ್ಕೊತೀನಿ, ಆದರೂ ಕೆಲಸ ಮಾಡೋರನ್ನ ಮೂಲೆ ಗುಂಪು ಮಾಡೋದು ಮಾತ್ರ ನಾನು ಒಪ್ಪಲ್ಲಮ್ಮ ಅಂತ ಹೇಳ್ತಾನೆ ರಂಗನಾಥ್. ಅಪ್ಪ ಕೆಲಸ ಬಂದಿದೆ, ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀನಪ್ಪ ಅಂತ ಹೇಳ್ತಾನೆ ಸೂರ್ಯ. ಅಲ್ಲ ಕಣೋ, ಹಬ್ಬದ ದಿನವೂ ಹೋಗ್ಬೇಕೇನೋ ಕೆಲಸಕ್ಕೆ ಅಂತ ಕೇಳ್ತಾನೆ ರಂಗನಾಥ್. ಅಪ್ಪ ಯಾರೋ ವಯಸ್ಸಾಗಿರೋರು ತುಂಬ ಸೀರಿಯಸ್ ಅಂತೆ, ಅವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ಬೇಕಂತೆ. ಯಾರನ್ನ ಕಷ್ಟದಾಗಿದ್ದಾರೆ ಅಂದರೆ ನಿನ್ನ ಮನ್ಸು ಅಲ್ಲೇ ಕರ್ಗೋಗುತ್ತೆ ಅಪ್ಪ, ಒಳ್ಳೇದಾಗಲಿ ಹೋಗ್ಬಿಟ್ಟು ಬಾ. ಸರಿಯಪ್ಪ ಆಯಿತು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಲಕ್ಷ್ಮವ್ವ, ನನಗೂ ಒಬ್ಬನಿಗೆ ಒಳ್ಳೇದು ಮಾಡು, ಈ ಮನೆಗೆ ಇರೋರ್ಗೆಲ್ಲರಿಗೂ ಒಳ್ಳೇದಾಗಿದೆ, ನನ್ನ ಒಬ್ಬನಿಗೆ ಒಳ್ಳೇದು ಮಾಡು ಅಂತ ಹೇಳ್ಬಿಟ್ಟು ಸೂರ್ಯ ಕೈ ಮುಕ್ಕೊಂಡು ಹೋಗ್ತಾನೆ. ಅತ್ತಿಗೆ ತುಂಬ ಹೊಟ್ಟೆ ಹಸಿತಿದೆ, ಊಟ ಈಗಾದರೂ ಬಡಿಸ್ತೀರಾ ಇಲ್ಲ ಅಂತಂದರೆ ಸೂರ್ಯ ಬರೋವರೆಗೂ ಕಾಯಬೇಕಾ ಅಂತ ಕೇಳ್ತಾನೆ ರವಿ. ಅಯ್ಯೋ ಹಂಗೇನಿಲ್ಲ ರವಿ, ಬನ್ನಿ ಎಲ್ಲರೂ ಊಟ ಬಡಿಸ್ತೀನಿ ಅಂತ ಹೇಳ್ತಾಳೆ ಮೀನಾ. ಮೀನಾ ನೀನು ಮಾ ಮಾವ ಅವ್ರು ಬರೋವರೆಗೂ ಕಾಯ್ತೀನಿ ಅಂತ ಹೇಳ್ತಾಳೆ ಮೀನಾ. ಅವ್ನು ಬರೋದು ಎಷ್ಟೊತ್ತಾಗುತ್ತೋ, ನೀನು ಊಟ ಮಾಡಮ್ಮ ಅಂತ ಹೇಳ್ತಾಳೆ. ಹಬ್ಬ ಅಲ್ಲ ಮಾವ, ಅವರು ಗಂಡ ಹೆಂಡ್ತಿ ಇಬ್ಬರೂ ಊಟ ತಿಂದರೆ ಶ್ರೇಯಸ್ಸು ಅಂತ ಹೇಳ್ತಾಳೆ ಮೀನಾ. ಹಾಗಾದರೆ ಮೀನವರು ಪೂಜೆ ಎಲ್ಲ ಇಷ್ಟೆಲ್ಲ ಮಾಡಿದ್ದು ವೇಸ್ಟಾ ಅಂತ ಹೇಳ್ತಾಳೆ ಶ್ರುತಿ. ಅದಕ್ಕೆ ಮೀನಾ ಇದ್ಕೊಂಡು ಆ ಥರ ಎಲ್ಲ ಮಾತಾಡಬಾರ್ದು ಶ್ರುತಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ತಾಳೆ ಶ್ರುತಿ. ರಂಗೋಲಿ ಅನ್ನೋದು ಕಣ್ಣಿಗಾನಂದ, ಇಂಥ ಊಟ ಅನ್ನೋದು ದೇಹಕ್ಕಾನಂದ, ಈ ಹಬ್ಬದ ಊಟ ಅಂದರೆ ಹೀಗಿರಬೇಕು ಅಂತ ಹೇಳ್ತಾನೆ ರಂಗನಾಥ್. ಹಾಂ, ಅವಳೊಬ್ಬಳೇ ಏನೂ ಮಾಡಿಲ್ಲ, ನನ್ನ ಮಗನೂ ಸೇರ್ಕೊಂಡು ಮಾಡಿದ್ದಾನೆ ಅಂತ ಹೇಳ್ತಾಳೆ ಶಾಂತಿ. ಅಮ್ಮ ನಾನೇನು ಮಾಡಿಲ್ಲಮ್ಮ, ಅತ್ತಿಗೆನೇ ಎಲ್ಲ ಮಾಡಿದ್ದು ಅಂತ ಹೇಳ್ತಾನೆ ರವಿ. ಆಗ ರವಿ ಏನಾನ ಇಂಥ ಅಡುಗೆ ಮಾಡಿದರೆ ಡೈಲಿ ಹಬ್ಬದ ಊಟನೇ ಮಾಡಿಸ್ಬಿಡ್ತಾಯಿದ್ದೆ ಅಂತ ಹೇಳ್ತಾಳೆ ಶ್ರುತಿ. ಮೀನಾ ಅವರೇ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಡುಗೆ ಅಂತ ಹೇಳ್ತಾಳೆ ಶ್ರುತಿ. Thank you ಶ್ರುತಿ ಅಂತ ಹೇಳ್ತಾಳೆ ಮೀನಾ. ಅಲ್ಲಿಗೆ ಸೂರ್ಯ ಮೀನಾ ಮೀನಾ ಅಂತ ಕರ್ಕೊಂಡು ಕರಿತಾ ಬರ್ತಿರ್ತಾನೆ. ಆಗ ಯಾಕೋ ಸೂರ್ಯ ಇಷ್ಟು ಇಷ್ಟು ಜೋರಿಗೆ ಕಿರ್ಚ್ಕೊಂಡು ಬರ್ತಾ ಇದೀಯಾ ಅಂತ ಕೇಳ್ತಾನೆ ರಂಗನಾಥ್. ಅಪ್ಪ, ಸೂಟ್ ಕೇಸ್ ಹಿಡ್ಕೊಂಡು ಲಕ್ಷ್ಮಿ ಸಿಕ್ಬಿಟ್ಟಿದ್ದಾಳಪ್ಪ ನನ್ನ ಹೆಂಡ್ರು ಅಂತ ಹೇಳ್ತಾನೆ ಸೂರ್ಯ. ಮೀನಾ ಬಾರೇ ಮಹಾಲಕ್ಷ್ಮಿ ಬಾರೇ ಅಂತ ಕರೀತಾ ಇರ್ತಾಳೆ. ಆಗ ಶಾಂತಿ ಬಂದು, ಏನೋ ನೀನು ಯಾರು ಮದುವೆ ಆಗದಿರೋ ಹೆಂಡ್ತಿನ ಮದುವೆ ಆಗ್ಬಿಟ್ಟಿದ್ಯಾ, ಯಾವಾಗ ನೋಡು ಮೀನಾ ಮೀನಾ ಅಂತ ಕಿರಿಸ್ತಾನೆ ಇರ್ತೀಯ ಅಂತ ಹೇಳ್ತಾನೆ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ, ನೀನು ನಮ್ಮಪ್ಪ ಅಲ್ಲೇನೋ ಓದ್ಕೊಂಡು ಕೂತಿದ್ದಾನೆ, ಅಲ್ಲೋಗಿ ಕುಕ್ಕುಡ್ ಬರೀ ಅಂತ ಹೇಳ್ತಾನೆ ಸೂರ್ಯ. ಅಲ್ಲೇ ನಿಂತಿದ್ದ ರೋಹಿಣಿನ ಸೈಡಿಗೆ ಕಳಿಸಿ, ಸರಿ ಹೋಗಮ್ಮ ಅಂತೇಳಿ ಚೇರ್ ಹಾಕಿ ಮೀನಾ ಅದ್ರ ಮೇಲೆ ಕುಳ್ಳಿಸಿ ಹೂನಾರ ಹಾಕ್ತಾನೆ. ಏನ್ರಿ ಇದೆಲ್ಲ ಅಂತ ಕೇಳಿದಾಗ, ಕುತ್ಕಮ್ಮ ನಾನು ಹೇಳ್ತೀನಿ ಅಂತ ಹೇಳ್ತಾ ಹೇಳ್ತಾನೆ ಸೂರ್ಯ. ಸೂರ್ಯ ಹಾಡು ಹೇಳ್ತಾ ಖುಷಿಯಿಂದ ಲಕ್ಷ್ಮೀ ಬಾರಮ್ಮ ಅಂತ ಹಾಡು ಹೇಳ್ತಾ ಇರ್ತಾನೆ. ಆಗ ಶಾಂತಿ ನೋಡ್ತಾ ಇರ್ತಾಳೆ. ಏನ್ರಿ ಇದು ಅಂತ ಕೇಳಿದಾಗ, ನೀನು ಕುತ್ಕೊಳ್ಳಮ್ಮ, ಒಲೆ ಮೇಲೆ ಕುಕ್ಕರ್ ಇದ್ದಂಗೆ ನೀನು ಸೈಲೆಂಟಾಗಿ ಕುತ್ಕೊಂಬಿಡ್ಬೇಕು ಅಂತ ಹೇಳ್ತಾನೆ ರ ಸೂರ್ಯ. ವಿಸಿಲ್ ಮಾತ್ರ ನೀನು ಹೊಡಿಬೇಡ, ನಿನ್ನ ಸುತ್ತ ಇರೋರು ವಿಸಿಲ್ ಹೊಡಿತಾರೆ ಅಂತ ಹೇಳ್ತಾನೆ ಸೂರ್ಯ. ಅಯ್ಯೋ ಏನ್ರಿ ಇದೆಲ್ಲ ಅಂತ ಕೇಳ್ತಾಳೆ ಮೀನಾ. ಆಗ ಶಾಂತಿ, ಅಯ್ಯಯ್ಯೋ ಹಬ್ಬದ ದಿನನೂ ಬಿಡಲೇನೋ, ಏರ್ಸ್ಕೊಂಬಂದ್ಬಿಟ್ಟಿದೀಯಾ, ಏನೋ ಬಿಯರ ಬ್ರಾಂದಿನ ಅಂತ ಕೇಳ್ತಾಳೆ ಶಾಂತಿ. ಬಿಯರ ನಾಳೆ ಬಾರೆ ತಗೊಂಬಿಡ್ತೀನಿ, ನನ್ನ ಹೆಂಡ್ತಿ ಅಂದರೆ ಸುಮ್ಮನೆ ಅನ್ಕೊಂಬಿಟ್ಟಿದ್ಯಾ, ಲಕ್ಷಾಧಿಪತಿ ಆಗ್ತಿದ್ದಾಳೆ ನಾಳೆ, ಲಕ್ಷ ಲಕ್ಷಾಧಿಪತಿ ಗೊತ್ತಾ ನನ್ನ ಹೆಂಡ್ತಿ ಅಂತ ಹೇಳ್ತಾನೆ ಸೂರ್ಯ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ವಾರ ಶುಕ್ರವಾರ ನಮ್ಮ ಹೆಂಡ್ತಿ ಹೆಸರಲ್ಲಿ ಕೂಪನ್ ತಗೊಂಡಿದ್ದೆ, ಐವತ್ತೈದು ಲಕ್ಷ ಲ್ಯಾಟ್ರಿ ಹೊಡೆದಿದೆ ಗೊತ್ತಾ? ಆಗ ಶಾಂತಿ ಐವತ್ತೈದು ಲಕ್ಷನ ಅಂತ ಬಾಯಿ ಬಿಡ್ತಾಳೆ. ಮನೆಯವರೆಲ್ಲ ಹಾಗೆ ನಿಂತು ನೋಡ್ತಾ ಇರ್ತಾರೆ. ರೀ ಐವತ್ತೈದು ಲಕ್ಷನ ಅಂತ ಕೇಳ್ತಾಳೆ ಮೀನಾ. ಇಪ್ಪತ್ತೈದು ಲಕ್ಷನ ಅಂತ ಕೇಳ್ತಾಳೆ ಶ್ರುತಿ. ಆಗ ಸೂರ್ಯ, ಹ್ಞೂ ಎಲ್ಲರ ಬಾಯಲ್ಲಿ ಬಂದಿದ್ದಕ್ಕೆ ನನ್ನ ನನ್ನ ಕಡೆಯಿಂದ ಉತ್ತರ ಹೌದು ಹೌದು ಅಂತ ಹೇಳ್ತಾನೆ ಸೂರ್ಯ. ಇವತ್ತು ಲಕ್ಷಾಧಿಪತಿ ನಮ್ಮ ಹೆಂಡ್ತಿ, ಇನ್ಮೇಲೆ ಕೋಟಿಗಳ ಒಡತಿ, ಇನ್ಮೇಲಿನಿಂದ ಕೋಟಿಗಳ ಒಡತಿ ನಮ್ಮ ಮೀನಮ್ಮ ಪರಮೇಶ್ವರಮ್ಮ ಪಂಚ್ ಮೀನಾಕ್ಷಿ. ಏನು ಹೇಳ್ತಾ ಇದ್ದೀರಾ ರೀ? ಏಯ್ ನಿನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ಮೀನಾ, ಹೇಳ್ತೀನಿ ಕೇಳು. ನಾವು ಹೋದ ವರ್ಷ ಒಂದು ಶಾಪಿಂಗ್ ಮಾಲ್ಗೆ ಹೋಗಿ ಕೂಪನ್ ಕಾರ್ಡ್ ತೊಗೊಂಡಿದ್ರಿ. ಆ ಕೂಪನ್ ಕಾರ್ಡು ಇವತ್ತು ನಿನಗೆ ಹೊಡೆದಿದೆ, ಇವತ್ತು ಅದು ಓಪನ್ ಆಗಿದೆ. ನಿನ್ನ ನಂಬರ್ಗೆ ಫಸ್ಟ್ ಪ್ರೈಸ್ ಬಂದಿದೆ ಕಣೇಲೇ. ನಾಳೆ ನಮಗೆ ಪ್ರೈಸ್ ಅಮೌಂಟು ಅನೌನ್ಸ್ ಮಾಡಿ ನಮಗೆ ಕೊಟ್ಬಿಡ್ತಾರಂತೆ. ನಾಳೆ ಅಲ್ಲಿಗೋಗ್ಬೇಕು, ರೆಡಿಯಾಗಿರೆ. ಇವತ್ತೊಂದೇ ದಿನ ನೀನು ಹೂ ಮಾರೋ ಹೆಂಗಸು, ನಾಳೆಯಿಂದ ಲಕ್ಷಾಧಿಪತಿ ನೀನು. ಮುಂದಿನ ವರ್ಷ ಕೋಟ್ಯಾಧಿಪತಿ ಮೀನಾ. ಅರ್ಥ ಆಯಿತೋ, ಅರ್ಥಗಳಾದವೋ ಅಂತ ಕೇಳ್ತಾನೆ ಸೂರ್ಯ. ಹಾಂ ಆಯ್ತು ಆಯಿತು ಅಂತ ಹೇಳ್ತಾಳೆ ಶಾಂತಿ. ಅಲ್ಲೋಡು ರೋಹಿಣಿನ, ಇಲ್ನೋಡು ಶ್ರು ಶ್ರುತಿನ, ಅವರು ಹುಡ್ತಾನೆ ಕೋಟಿ ಕೋಟಿ ಬ್ಯಾಂಕಲ್ಲಿ ಇಕ್ಕೊಂಡು ಬಂದೋರು.
ನಿನ್ನ ಹೆಂಡ್ತಿಗೇನೋ ಈಗ ಐವತ್ತೈದು ಲಕ್ಷ ಬಂದೈತೆ ಅಂತ ಇದನ್ನು ಬೇಡ ಅಂತ ಹೇಳ್ತಾಳೆ ಶಾಂತಿ. ನಾವು ಬಿಸ್ನೆಸ್ ಮಾಡ್ತೀರಿ, ಆ ನೋಡುತ್ತಾ ಇರು, ಕೋಟಿಗಟ್ಟಲೆ ದುಡಿತೀರಿ, ತಗೊಂಡೋಗಿ ಯಾವ್ದಾನ ಸೈಟ್ ಮೇಲೆ ಹಾಕಿದ್ರೆ ಕೋಟಿ ಕೋಟಿ ಬರ್ತೈತೆ ಅಂತ ಹೇಳ್ತಾನೆ ಸೂರ್ಯ. ಆಗ ನಾನು ಅದೆಲ್ಲ ಬೇಡ, ಈ ದೊಡ್ಡೋರ ಕೈಗೆ ಕೊಟ್ಟು ಅವ್ರ ಆಶೀರ್ವಾದ ತಗೊಳೋಣ ಅಂತಿದ್ದೆ. ಇದಾರಲ್ಲ ಇಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು, ಇವ್ರು ನೋಡಿದ್ಮೇಲೆ ದೊಡ್ಡವ್ರು ಕೊಡೋ ಮನ್ಸು ಹೊರಟೋಯ್ತು ನನಗೆ ಅಂತ ಹೇಳ್ತಾನೆ ಸೂರ್ಯ. ಆಗಲಿ ಈಗ ಸ್ವೀಟ್ ತಂದಿದ್ದೀನಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಬಿಡ್ರಿ ಅಂತ ಹೇಳ್ತಾನೆ ಸೂರ್ಯ. ಹೋಗಿ ಅಪ್ಪನ ಕಾಲಿಗೆ ಬಿದ್ದು ನಮಸ್ಕಾರ ತಗೊಳ್ಳೆ ಅಂತ ಹೇಳ್ತಾನೆ ಸೂರ್ಯ ಮೀನನ್ಗೆ. ಕಾಲಿಗೆ ನಮಸ್ಕಾರ ಮಾಡುವಾಗ ಒಳ್ಳೇದಾಗಲಿ ಎದ್ದೋಳಮ್ಮ ಅಂತ ಹೇಳ್ತಾನೆ ರಂಗನಾಥ್. ಬೆಳಗ್ಗೆ ನಾನು ಏನು ಹೇಳಿದ್ನಿ ಹೇಳಮ್ಮ, ನಮ್ಮನೆ ಮಹಾಲಕ್ಷ್ಮಿಗೆ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳಿದೆ. ನಿನ್ನ ಒಳ್ಳೆ ಮನಸ್ಸಿಗೆ ಆ ದೇವರೇ ಕೊಟ್ಟಿರೋ ಉಡುಗೊರೆ ಕಣಮ್ಮ ಇದು ಅಂತ ಹೇಳ್ತಾನೆ ರಂಗನಾಥ್. ಮೀನಾ ಅವರೇ ಕಂಗ್ರ್ಯಾಚುಲೇಷನ್ ಅಂತ ಶ್ರುತಿ ಹೇಳ್ತಾಳೆ. ನಿಮ್ಮದು ಒಳ್ಳೆ ಮನಸ್ಸು, ತುಂಬ ಒಳ್ಳೆ ಮನಸ್ಸು, ದೇವರು ನಿಮಗೆ ಗಿಫ್ಟ್ ಕೊಟ್ಟಿದ್ದಾರೆ ನೋಡ್ದಾ ಅಂತ ಹೇಳ್ತಾಳೆ ಶ್ರುತಿ. ರವಿ ಇದ್ಕೊಂಡು ಅದಕ್ಕೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾನೆ. ನನಗ್ಯಾಕೆ ರವಿ ಕಂಗ್ರ್ಯಾಚುಲೇಷನ್, ನನ್ನ ಅಂಗಡಿಗೆ ಕರ್ಕೊಂಡೋಗಿತ್ತು ಇವರೇ, ನನ್ನ ನಂಬರ್ ಕೊಟ್ಟಿತ್ತು ಇವರೇ, ಅವ್ರಿಗೆ ಹೇಳಬೇಕು ನಾನು thanks ಅಂತ ಹೇಳ್ತಾಳೆ ಮೀನಾ. ಬಾಮ್ಮ ಹೇಳ್ತೀನಿ ನಾನಿಲ್ಲಿ, ಸೀಟ್ಗೆ ಹೆಸ್ರಿಗೆ ಇರೋ ಅವರದು. ಲಗ್ನದಲ್ಲಿ ಸೂರ್ಯ, ಮದುವೆ ಆದನು ಸೂರ್ಯ, ಮೂರನೇ ಮನೆ ಮನೆಯಲ್ಲಿ ಕುಜ ಇದ್ದಾನೆ, ಭೂಮಿಯಿಂದ ಲಾಭ. ಸೂರ್ಯ ಮೀನನ್ನ ನೋಡ್ತಾ ತುಂಬ ಹೇಳ್ತಾ ಇರ್ತಾನೆ. ಮನೆಯವರೆಲ್ಲ ಹಾಗೆ ಸೂರ್ಯನೇ ನೋಡ್ತಾ ನಿಂತಿರ್ತಾರೆ. ಮೀನನ್ನ ಹೊಗಳ್ತಾ ಇದ್ದರೆ ರಂಗನಾಥ್ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಆಗ ರಂಗನಾಥ್ ಇದ್ಕೊಂಡು, ಇದೆಲ್ಲ ನಿನ್ನ ತಂದೆ ಸೀನಪ್ಪನ ಆಶೀರ್ವಾದಮ್ಮ, ಎಲ್ಲಿದು ಆ ಆತ್ಮ ನಿನ್ನನ್ನೇ ನೋಡ್ತಾ ಇರುತ್ತಮ್ಮ ಅದು ಅಂತ ಹೇಳ್ತಾನೆ ರಂಗನಾಥ್. ಮೀನಾ ಅವರಪ್ಪನ್ನ ನೆನೆಸ್ಕೊತಾ ಇರ್ತಾಳೆ. ಈ ಕಡೆ ಶಾಂತಿ ಬಾಯಿ ಬಿಟ್ಕೊಂಡೇ ನೋಡಿಕೊಂಡು ನಿಂತುಬಿಟ್ಟಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. Thank you.